ಸ್ನೇಹಿತರೆ ಹಾಗೂ SSLC ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಕಾರ್ಬನ್ ಮತ್ತು ಅದರ ಸಂಯುಕ್ತದಲ್ಲಿ ಮೊದಲನೇದಾಗಿ ಕಾರ್ಬನ್ ಬಗ್ಗೆ ತಿಳ್ಕೊಳ್ಳೋಣ. ಕಾರ್ಬನ್ನ ಪರಮಾಣು ಸಂಖ್ಯೆ 6. ಎಲೆಕ್ಟ್ರಾನ್ ವಿನ್ಯಾಸವನ್ನು ನೋಡಿದಾಗ ಕೆ ಕವಚದಲ್ಲಿ 2 ಎಲೆಕ್ಟ್ರಾನ್ಗಳು, ಎಲ್ ಕವಚದಲ್ಲಿ 4 ಎಲೆಕ್ಟ್ರಾನ್ಗಳಾಗ್ತವೆ. ಅಂದ್ರೆ ಅತ್ಯಂತ ಹೊರಗಿನ ಕವಚದಲ್ಲಿ 4 ಎಲೆಕ್ಟ್ರಾನ್ಗಳಿರೋದ್ರಿಂದ ವೆಲೆನ್ಸ್ ಎಲೆಕ್ಟ್ರಾನ್ಗಳ ಸಂಖ್ಯೆ 4 ಆಗ್ತದೆ. ಹಂಗಾರೆ ಕಾರ್ಬನ್ ಇದ್ದದ್ದು ಅಷ್ಟಕ ವಿನ್ಯಾಸವನ್ನು ಹೊಂದಬೇಕಾದ್ರೆ ತನ್ನ ಹೊರ ಕವಚದಲ್ಲಿರ್ತಕ್ಕಂಥ 4 ಎಲೆಕ್ಟ್ರಾನ್ಗಳನ್ನು ದಾನಿಸಿ C4+ ion ಆಗ್ತದೆ, ಅಂದ್ರೆ ಕ್ಯಾಟ್ ಅಯನ್ ಆಗ್ತದೆ. ಅಥವಾ 4 ಎಲೆಕ್ಟ್ರಾನ್ ಸ್ವೀಕರಿಸಿ Cl- 4 ion ಆಗ್ಬೋದು. ಆದರೆ ಇದು ಆಗುವ ಸಾಧ್ಯತೆ ಇಲ್ಲ. ಕಾರ್ಬನ್ 4 ಎಲೆಕ್ಟ್ರಾನನ್ನು ಕಳೆದುಕೊಳ್ಳುವಂತಾಗಬೇಕಾದ್ರೆ ಇವುಗಳನ್ನು ಹೊರತೆಗೆಯುವ ಹೆಚ್ಚು ಶಕ್ತಿ ಬೇಕಾಗ್ತದೆ. ಕಾರ್ಬನ್ ಪರಮಾಣು C+4 ಕ್ಯಾಟಯನನ್ನು ಉಂಟು ಮಾಡುವುದಿಲ್ಲ. ಇನ್ನು ಕಾರ್ಬನ್ 4 ಎಲೆಕ್ಟ್ರಾನ್ ಪಡೆದುಕೊಳ್ಳುವಂತಾದರೆ ಬೀಜ ಕೇಂದ್ರದಲ್ಲಿ 6 ಪ್ರೋಟಾನ್ಗಳಿರ್ತವೆ. ಹೆಚ್ಚುವರಿ ಎಲೆಕ್ಟ್ರಾನ್ಗಳು ಹಿಡಿದಿಟ್ಟುಕೊಳ್ಳುವುದು ಕಷ್ಟ ಆಗ್ತದೆ. ಅದರಿಂದ ಕಾರ್ಬನ್ ಪರಮಾಣು C- 4 ಅಯಾನುಗಳು ಸಹ ಉಂಟು ಮಾಡುವುದಿಲ್ಲ. ಅಂದರೆ ಎರಡು ರೀತಿಯ ಸಾಧ್ಯತೆಗಳಿಲ್ಲ. 4 ಎಲೆಕ್ಟ್ರಾನ್ ಕೊಡೋದನ್ನಿಲ್ಲ, 4 ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳೋದನ್ನಿಲ್ಲ. ಹಂಗಾರೆ ಏನು ಮಾಡ್ತದೆ? ಅತ್ಯಂತ ಹೊರಗಿನ ಕವಚದಲ್ಲಿ ಹಂಚಿಕೆ ಮಾಡ್ಕೋತದೆ. ಅದಕ್ಕೆ ಹೇಳ್ತಾರೆ ಕಾರ್ಬನ್ ತನ್ನ ವೆಲೆನ್ಸ್ ಎಲೆಕ್ಟ್ರಾನ್ಗಳನ್ನು ಇತರ ಕಾರ್ಬನ್ ಪರಮಾಣುವೊಂದಿಗೆ ಅಥವಾ ಬೇರೆ ಧಾತುವಿನ ಪರಮಾಣುವೊಂದಿಗೆ ಹಂಚಿಕೊಂಡು ಸಂಯುಕ್ತವನ್ನು ಉಂಟು ಮಾಡ್ತದೆ. ಆ ಸಂಯುಕ್ತಗಳ ಸಹವೆಲೆನ್ಸಿಯ ಸಂಯುಕ್ತಗಳು ಅಂತ ಕರಿತಾರೆ ಅಥವಾ ಕೋವ್ಯಾಲೆಂಟ್ ಬಂಧ ಅಂತ ಕರಿತೇವೆ. ಅಂದ್ರೆ ಎರಡು ಪರಮಾಣುಗಳ ನಡುವೆ ಎಲೆಕ್ಟ್ರಾನ್ ಹಂಚಿಕೆಯಿಂದ ಉಂಟಾಗಿರ್ತಕ್ಕಂಥ ಬಂಧವನ್ನು ಸಹವೆಲೆನ್ಸಿಯ ಬಂಧ ಅಂತ ಕರೆಯಲಾಗ್ತದೆ. ಒಂದೇ ಜೊತೆ ಎಲೆಕ್ಟ್ರಾನ್ ಹಂಚಿಕೆಯಿಂದ ಉಂಟಾಗಿರ್ತಕ್ಕಂಥ ಬಂಧ ಏಕಬಂಧ ಅಂತ ಕರೀತಾರೆ. ಉದಾಹರಣೆಗೆ ಹೈಡ್ರೋಜನ್ ಮತ್ತು ಕ್ಲೋರಿನ್ ಕೊಡಬಹುದು, H2 ಮತ್ತು Cl2 ಅನ್ನು ಕೊಡಬಹುದು.
ಉದಾಹರಣೆಗೆ ಹೈಡ್ರೋಜನ್ ಮತ್ತು ಕ್ಲೋರಿನ್ ಕೊಡ್ಬೋದು. ಹೈಡ್ರೋಜನ್ ಒಂದು ಪರಮಾಣು ಮತ್ತೊಂದು ಹೈಡ್ರೋಜನ್ಗೆ ಒಂದೊಂದು ಎಲೆಕ್ಟ್ರಾನ್ ಕೊಡ್ತದೆ. ಕ್ಲೋರಿನು ಸಹ ಅತ್ಯಂತ ಹೊರಗಿನ ಕವಚದಲ್ಲಿ ಒಂದೊಂದು ಎಲೆಕ್ಟ್ರಾನನ್ನು ಹಂಚಿಕೆ ಮಾಡ್ಕೊತದೆ. ಇನ್ನು ಎರಡು ಜೊತೆ ಎಲೆಕ್ಟ್ರಾನ್ಗಳ ಹಂಚಿಕೆಯಿಂದ ಉಂಟಾಗಿರ್ತಕ್ಕಂಥ ಬಂಧವನ್ನು ದ್ವಿಬಂಧ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಆಕ್ಸಿಜನ್ ಪರಮಾಣು ಅಣು ಉಂಟಾಗುವುದು. ಆಕ್ಸಿಜನ್ ಅತ್ಯಂತ ಹೊರಗಿನ ಕವಚದಲ್ಲಿ ಎಷ್ಟು 6 ಎಲೆಕ್ಟ್ರಾನ್ ಇರೋದ್ರಿಂದ ಎರಡೆರಡು ಎಲೆಕ್ಟ್ರಾನ್ಗಳನ್ನು ಮತ್ತೊಂದು ಆಕ್ಸಿಜನ್ ಪರಮಾಣು ಹಂಚಿಕೆ ಮಾಡಿಕೊಂಡು ದ್ವಿಪರಮಾಣು ಆಗ್ತದೆ.
ದ್ವಿ ಪರಮಾಣು ಆಗಿರ್ತಕ್ಕಂಥದ್ದು. ಇನ್ನು ಮೂರು ಜೊತೆ ಎಲೆಕ್ಟ್ರಾನ್ ಹಂಚಿಕೆ ಉಂಟಾಗಿರ್ತಕ್ಕಂಥ ಬಂಧವನ್ನು ತ್ರಿಬಂಧ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ನೈಟ್ರೋಜನ್. ನೈಟ್ರೋಜನ್ ಅತ್ಯಂತ ಹೊರಗಿನ ಕವಚದಲ್ಲಿ 5 ಎಲೆಕ್ಟ್ರಾನ್ ಇರೋದ್ರಿಂದ ಒಂದು ನೈಟ್ರೋಜನ್ ಪರಮಾಣು ಮತ್ತೊಂದು ನೈಟ್ರೋಜನ್ ಪರಮಾಣುಗೆ ಮೂರು ಮೂರು ಎಲೆಕ್ಟ್ರಾನ್ಗಳನ್ನು ಹಂಚಿಕೆ ಮಾಡಿಕೊಳ್ಳೋದ್ರಿಂದ ಇಲ್ಲಿ ಉಂಟಾಗಿರ್ತಕ್ಕಂಥ ತ್ರಿಬಂಧ ಆಗಿರ್ತದೆ. ಇನ್ನು ಅಮೋನಿಯಾ ಯಾವ ರೀತಿ ಉಂಟಾಗ್ತದೆ ನೋಡಿರಿ. ಅಮೋನಿಯಾ ಉಂಟಾಗಬೇಕಾದ್ರೆ ನೈಟ್ರೋಜನ್ನ ಪ್ರತಿಯೊಂದು ಹೈಡ್ರೋಜನ್ ಪರಮಾಣುಗೆ ಒಂದೊಂದು ಎಲೆಕ್ಟ್ರಾನ್ ಹಂಚಿಕೆ ಮಾಡ್ಕೊತದೆ. ಅದೇ ರೀತಿಯಾಗಿ ಕಾರ್ಬನ್ ಇದ್ದದ್ದು ಪ್ರತಿಯೊಂದು ಹೈಡ್ರೋಜನ್ಗೆ ಒಂದೊಂದು ಎಲೆಕ್ಟ್ರಾನ್ ಹಂಚಿಕೆ ಮಾಡಿಕೊಂಡು ಮಿಥೇನ್ ಅಣುವನ್ನು ಉಂಟು ಮಾಡ್ತದೆ. ಇನ್ನು ಸಹವ್ಯಾಲೆನ್ಸಿಯ ಸಂಯುಕ್ತಗಳ ಪ್ರಮುಖ ಗುಣಗಳೇನೆಂದ್ರೆ ಈ ಸಂಯುಕ್ತಗಳ ದ್ರವಣ ಬಿಂದು ಇರ್ಬೋದು ಮತ್ತು ಕುದಿಯುವ ಬಿಂದು ಇರ್ಬೋದು ತೀರಾ ಕಡಿಮೆ ಇರ್ತದೆ. ಯಾಕಂದ್ರೆ ಅಣುಗಳಲ್ಲಿರ್ತಕ್ಕಂಥ ಅಂತರಾಣ್ವಿಕ ಬಲ ಕಡಿಮೆ ಇರ್ತದೆ. ಈ ಸಂಯುಕ್ತಗಳು ವಿದ್ಯುತ್ನ ದುರ್ಬಲ ವಾಹಕಗಳು. ಏಕೆಂದರೆ ಇಲ್ಲಿ ಎಲೆಕ್ಟ್ರಾನ್ಗಳ ಹಂಚಿಕೆ ಆಗೋದ್ರಿಂದ ಯಾವುದೇ ವಿದ್ಯುತ್ ಅಂಶ ಕಣಗಳು ಉಂಟಾಗೋದಿಲ್ಲ. ಹಂಗಾರೆ ಕಾರ್ಬನ್ ಇದ್ದದ್ದು ಮಿತಿಯಿಲ್ಲದಂತಹ ಅಸಂಖ್ಯಾತ ಸಂಯುಕ್ತಗಳನ್ನು ಉಂಟು ಮಾಡೋಕ್ಕಾರ ಕಾರ್ಬನ್ಗೆ ಕೆಲವೊಂದು ವಿಶೇಷವಾಗಿರ್ತಕ್ಕಂಥ ಅನ್ಯೋನ್ಯ ಗುಣಗಳಿರ್ತಾವೆ. ಅವುಗಳು ಯಾವಂದ್ರೆ ಚತುರ್ವೆಲೆನ್ಸಿಯ ಗುಣ, ಕೆಟನೀಕರಣ ಗುಣ ಮತ್ತು ಸಮಾಂಗತೆ ಗುಣ. ಈಗ ಒಂದೊಂದು ಗುಣಗಳ ಬಗ್ಗೆ ಬರೋಣ. ಚತುರ್ವೆಲೆನ್ಸಿ ಗುಣ. ಕಾರ್ಬನ್ ಅತ್ಯಂತ ಹೊರಗಿನ ಕವಚದಲ್ಲಿ 4 ಎಲೆಕ್ಟ್ರಾನ್ ಇರೋದ್ರಿಂದ ಕಾರ್ಬನ್ ವೆಲೆನ್ಸಿ 4 ಆಗ್ತದೆ. ಇದರಿಂದಾಗಿ ಕಾರ್ಬನ್ 4 ಇತರೆ ಕಾರ್ಬನ್ ಪರಮಾಣುವಿನೊಂದಿಗೆ ಅಥವಾ ಏಕವೆಲೆನ್ಸಿಯ ಧಾತುಗಳೊಂದಿಗೆ ಜೋಡಣೆಗೊಳ್ಳುವ ಸಾಮರ್ಥ್ಯವನ್ನು ಕಾರ್ಬನ್ ಈ ಗುಣವನ್ನು ನಾವು ಚತುರ್ವೆಲೆನ್ಸಿ ಗುಣ ಅಂತ ಕರೆಯಲಾಗ್ತದೆ. ಇನ್ನು ಕಾರ್ಬನ್ನ ಎರಡನೇ ಗುಣ ಕೆಟನೀಕರಣ ಅಂತ ಕರಿತೇವೆ. ಕಾರ್ಬನ್ ಇತರ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುವನ್ನು ಕೊಡ್ತದೆ. ಕಾರ್ಬನ್ನ ಈ ಗುಣವನ್ನು ಕೆಟನೀಕರಣ ಅಂತ ಕರೀತಾರೆ. ಕಾರ್ಬನ್ ಇದ್ದದ್ದು ಸಂಯುಕ್ತದ್ದು ಕಾರ್ಬನ್ನ ನೇರ ಸರಪಳಿ, ಕೌಲು ಸರಪಳಿ ಮತ್ತು ಉಂಗುರು ಜೋಡಣೆಯನ್ನು ಹೊಂದಿರಬಹುದು. ನೇರ ಸರಪಳಿ, ಕೌಲು ಸರಪಳಿ, ಉಂಗುರು ಸರಪಳಿಯನ್ನು ಹೊಂದಿರತಕ್ಕಂಥದ್ದು. ಇನ್ನು ಕಾರ್ಬನ್ ಪರಮಾಣು ನಡುವೆ ಏಕಬಂಧದಿಂದ ಉಂಟಾಗಿರ್ತಕ್ಕಂಥ ಸಂಯುಕ್ತಗಳನ್ನು ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಅಂತ ಕರೆಯಲಾಗ್ತದೆ. ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧ ಇರ್ಬೋದು ಅಥವಾ ತ್ರಿಬಂಧ ದಿಂದ ಉಂಟಾಗಿರ್ತಕ್ಕಂಥ ಸಂಯುಕ್ತಗಳನ್ನು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಅಂತ ಕರೆಯಲಾಗ್ತದೆ. ಅಂದರೆ ಏಕಬಂಧವನ್ನು ಹೊಂದಿದರ ಸಂಯುಕ್ತಗಳಿಗೆ ಅಲ್ಕೇನ್ಗಳು ಅಂತ ಕರಿತಾವೆ. ಇನ್ನು ದ್ವಿಬಂಧ, ತ್ರಿಬಂಧ ಇದ್ರೆ ಅವಕ್ಕೆ ದ್ವಿಬಂಧ ಇದ್ರೆ ಅಲ್ಕೀನು, ತ್ರಿಬಂಧ ಇದ್ರೆ ಅದಕ್ಕೆ ಅಲ್ಕೈನ್ ಅಂತ ಕರಿತಾವೆ. ಈಗ ಒಂದೊಂದು ಸಂಯುಕ್ತಗಳ ಬಗ್ಗೆ ತಿಳ್ಕೊಳೋಣ. ಪರೀಕ್ಷಾ ದೃಷ್ಟಿಯಿಂದ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅನುಸೂತ್ರ ರಾಸಾಯನಿಕ ಸೂತ್ರ ಬರ್ತಕ್ಕಂಥದ್ದು. ಈಗ ಅಲ್ಕೇನ್ನ ಸಾಮಾನ್ಯ ಅಣುಸೂತ್ರ ಏನಾಗ್ತದಂದ್ರೆ CnH2n+2. N ಅಂದ್ರೆ ಕಾರ್ಬನ್ ಪರಮಾಣುಗಳ ಸಂಖ್ಯೆ ಆಗಿರ್ತದೆ.
ಇಲ್ಲಿ ಈ ಸೂತ್ರದಲ್ಲಿ CnH2n+2ದಲ್ಲಿ ಮಿಥೇನ್ ಸೂತ್ರ ಕಂಡುಬೇಕಾದ್ರೆ ಇಲ್ಲಿ ಅಲ್ಕೇನ್ಗಳಲ್ಲಿ ಬರೋ ಪ್ರತ್ಯಯ ಏನು ಪ್ರತ್ಯಯ, ಮಿತ್ ಜೊತೆಗೆ ಏನು ಕೂಡಿದಾಗ ಮಿಥೇನ್ ಆಗ್ತದೆ. ಮಿಥೇನ್ ಅನುಸೂತ್ರ ಎನ್ ಅಂದ್ರೆ 1 ತುಂಬ್ರಿ, ಇವಾಗ CH4 ಆಗ್ತದೆ. ಅದರ ರಚನಾ ವಿನ್ಯಾಸ ಇದು ಬರ್ತದೆ, ಸಿ ಸಿಂಗಲ್ ಬಾಂಡ್ ಬರ್ತದೆ, ಯಾಕಂದ್ರೆ ಎಲ್ಕೇನ್ಗಳಲ್ಲಿ ಇರುವ ಬಂಧ ಏಕ ಬಂಧ ಇರ್ತದೆ. ಇನ್ನು ಇಥೇನು ಇಲ್ಲಿ ಕಾರ್ಬನ್ನ ಪರಮಾಣು ಸಂಖ್ಯೆ 2 ಇರೋದ್ರಿಂದ 2ನ್ನು ತುಂಬಿದಾಗ C2H6 ಆಗ್ತದೆ. ಆಮೇಲೆ ಇಲ್ಲಿ ಏಕ ಬಂಧ ಇರೋದ್ರಿಂದ ಒಂದು ಕಾರ್ಬನ್ನಿಗೆ ಗರಿಷ್ಠ 4 ನಾವು ಬಂಧಗಳನ್ನು ಜೋಡಿಸ್ಬೋದು. ಇನ್ನು ಪ್ರೊಪೇನ್ C3H8 ಅನುಸೂತ್ರ ರಚನಾ ವಿನ್ಯಾಸ. Butane C4H10, C4H10. Pentane C5H12. ಈ ರೀತಿ butane, pentane, hexane, heptane, octane, nonane, decane ಅಂತ ಈ ರೀತಿ ಕಾರ್ಬನ್ ಸಂಯುಕ್ತ ಅಲ್ಕೇನ್ ಗುಂಪು ಬರ್ತದೆ. ಇನ್ನು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳಲ್ಲಿ ಅಲ್ಕೀನ್ಗಳು, ಕಾರ್ಬನ್ ಪರಮಾಣು ನಡುವೆ ದ್ವಿಬಂಧ ಇರತಕ್ಕಂಥ ಸಂಯುಕ್ತಗಳು. ಅಲ್ಕೀನ್ನ ಸಾಮಾನ್ಯ ಸೂತ್ರ CnH2n. N ಅಂದ್ರೆ ಕಾರ್ಬನ್ ಪರಮಾಣುಗಳ ಸಂಖ್ಯೆ. ಅಂದ್ರೆ ಅಲ್ಕೀನ್ನ ಮೊದಲ ಸದಸ್ಯ ಇಥೀನ್ ಆಗ್ತದೆ, ಯಾಕೆ ಮಿಥೀನ್ ಆಗಲ್ಲ. ಯಾಕೆ ಕನಿಷ್ಠ ಕಾರ್ಬನನ್ನು ಬರಿಬೇಕಾದ್ರೆ ದ್ವಿಬಂಧ ಬರಿಬೇಕಾದ್ರೆ 2 ಕಾರ್ಬನ್ಗಳ ಅವಶ್ಯಕತೆ ಇರ್ತದೆ. ಆದ್ದರಿಂದ ಈ ಸೂತ್ರದಲ್ಲಿ 2ನ್ನು ತುಂಬಿದಾಗ ಅವಾಗ C2H2 4 ಆಗ್ತದೆ. ಈಗ ಸಿ ಡಬಲ್ ಬಾಂಡ್ ಸಿ ಎಲ್ಲಕ್ಕೂ ಹೆಚ್ಚನ್ನು ಜೋಡಿಸ್ಬೇಕು ಸಿಂಗಲ್ ಬಾಂಡಾಗಿ. ಇನ್ನು ಪ್ರೋಪೀನ್ ಅನುಸೂತ್ರ C3H6. ಇಲ್ಲಿ ಕಾರ್ಬನ್ಗಳು ಮೂರರಿಂದ ಮೂರಕ್ಕೂ ಮೂರು ನಡುವೆ ದ್ವಿಬಂಧ ಬರೆಯೋಕ್ಕೆ ಬರಲ್ಲ, ಕೇವಲ ಒಂದು ಕಾರ್ಬನ್ಗೆ ದ್ವಿಬಂಧ ಬರೆದು ನಂತರ ಕಾರ್ಬನ್ಗೆ ಸಿಂಗಲ್ ಬಾಂಡ್ ಬರೆದು ನಂತರ ಒಂದು ಕಾರ್ಬನ್ಗೆ 4 ಬಂಧ ಇರುವ ಹಾಗೆ ಜೋಡಿಸ್ಬೇಕು, ಆವಾಗ H6 ಆಗ್ತದೆ. ಇನ್ನು ಅದೇ ರೀತಿಯಾಗಿ butene C4H8, pentene C5H10. ಇನ್ನು ಅಲ್ಕೈನ್ಗಳು, ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತದಲ್ಲಿ ಬರ್ತಕ್ಕಂಥ ಅಲ್ಕೈನ್ಗಳು ಕಾರ್ಬನ್ ಪರಮಾಣುಗಳ ನಡುವೆ ತ್ರಿಬಂಧ ಇರುವ ಸಂಯುಕ್ತಗಳು. ಈಗ ಅಲ್ಕೈನ್ನ ಸಾಮಾನ್ಯ ಸೂತ್ರ CnH2n-2 ಆಗ್ತದೆ. ಇಲ್ಲಿ ಎನ್ ಅಂದ್ರೆ ಕಾರ್ಬನ್ ಪರಮಾಣುಗಳ ಸಂಖ್ಯೆ. ಹಂಗಾರೆ ಇಲ್ಲಿ ಅಲ್ಕೈನ್ನ ನಾವು ಬರಿಬೇಕಾದ್ರೆ ಕಾರ್ಬನ್ ಕಾರ್ಬನ್ ನಡುವೆ ಏನಿರ್ಬೇಕು, ತ್ರಿಬಂಧ ಇರಬೇಕಾಗ್ತದೆ. ಅದಕ್ಕೆ ಇದ್ರ ಗುಂಪು ಶುರು ಆಗೋದು ಇಥೈನ್ನಿಂದ. ಅಥವಾ ಎನ್ನದಲ್ಲಿ ಎರಡನ್ನು ತುಂಬಿದಾಗ C2H2 ಆಗ್ತದೆ. ಅವಾಗ ಈ ರೀತಿ ಬರ್ತದೆ ರಚನಾ ಸೂತ್ರ ಈ ರೀತಿ ಬರ್ತದೆ. ಇನ್ನು ಪ್ರೊಪೈನ್ C3H4.
Butyne C4H6. Pentyne C5H8. ಇನ್ನು ಉಂಗುರು ರಚನೆಯನ್ನು ಹೊಂದಿರುವ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ಸಾಮಾನ್ಯ ಅಣುಸೂತ್ರ CnH2n ಆಗಿರ್ತದೆ. ಇದಕ್ಕೆ ಸೈಕ್ಲೋ ಅಲ್ಕೇನ್ ಅಂತ ಕರೀತಾರೆ. ಇವು ಪರ್ಯಾಪ್ತವಾಗಿದ್ದು ಅಲ್ಕೀನ್ಗಳಿರುವ ದ್ವಿಬಂಧ ಉಂಗುರು ರಚನೆ ಉಂಟು ಮಾಡೋದ್ರಿಂದ ಇದನ್ನು ಸೈಕ್ಲೋ ಅಲ್ಕೇನ್ ಅಂತ ಕರೀತಾರೆ. ಆಮೇಲೆ ಉಂಗುರು ರಚನೆ ಮಾಡ್ಬೇಕಾದ್ರೆ ಕನಿಷ್ಠ 3 ಕಾರ್ಬನ್ ಪರಮಾಣುಗಳ ಅವಶ್ಯಕತೆ ಇರೋದ್ರಿಂದ ಇದರ ಗುಂಪು ಶುರು ಆಗೋದು ಸೈಕ್ಲೋಪ್ರೊಪೇನಿಂದ. ಸೈಕ್ಲೋಪ್ರೊಪೇನ್, ಸೈಕ್ಲೋಪೆಂಟೇನ್, ಸೈಕ್ಲೋಹೆಕ್ಸೇನ್ ಬರ್ತದೆ. ಸೈಕ್ಲೋಪ್ರೊಪೇನ್ ಅಣುಸೂತ್ರ C3H6, ಸೈಕ್ಲೋಪೆಂಟೇನ್ ಅಣುಸೂತ್ರ C5H10, ಸೈಕ್ಲೋಹೆಕ್ಸೇನ್ ಅಣುಸೂತ್ರ C6H12. ರಚನಾ ಸೂತ್ರ ಈ ರೀತಿ ಬರ್ತದೆ. ಇನ್ನು ಉಂಗುರು ರಚನೆಯನ್ನು ಹೊಂದಿರುವ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಯಾವ್ದಾರ ಬೆಂಜೀನ್ ಆಗ್ತದೆ. C6H6, C6H6 benzene ರಚನಾ ಸೂತ್ರ ಈ ರೀತಿ ಬರ್ತದೆ. ಇನ್ನು ವಿಶೇಷವಾಗಿರ್ತಕ್ಕಂಥ ಒಂದು ಗುಣ ಯಾವುದಂದ್ರೆ ರಚನಾ ಸಮಾಂಗಿಗಳು ಅಂತ ಬರ್ತದೆ. ಅದು ರಚನಾ ಸಮಾಂಗಿಗಳಂದ್ರೆ ಏನು? ಅಣುಸೂತ್ರ ಒಂದೇ ಆಗಿದ್ದು ವಿಭಿನ್ನ ರಚನಾ ವಿನ್ಯಾಸವನ್ನು ಹೊಂದಿರುವ ಸಂಯುಕ್ತಗಳು. ಅಂದ್ರೆ ಸೂತ್ರ ಒಂದಿರ್ತದೆ, ರಚನಾ ವಿನ್ಯಾಸ ಬೇರೆ ಬೇರೆ ಇರ್ತದೆ. ಅಂಥ ಸಂಯುಕ್ತಗಳು ರಚನಾ ಸಮಾಂಗಿಗಳು ಅಂತ ಕರಿತೀವಿ. ಉದಾಹರಣೆಗೆ ಬ್ಯೂಟೇನ್ ಅಣುಸೂತ್ರ C4H10. ರಚನಾ ವಿನ್ಯಾಸ ಬರೆಯುವಾಗ ನಾವು ನೇರ ಸರಪಳಿ ರೀತಿಯೂ ಬರಿಬೋದು, ಕವಲು ಸರಪಳಿ ರೀತಿಯೂ ಬರಿಬೋದು. ನೇರ ಸರಪಳಿ ರೀತಿ ಬರೆದಾಗ ಅದು ಎನ್ ಬ್ಯೂಟೇನ್ ಅಂತ ಕರಿತಾವೆ. ಕವಲು ಸರಪಳಿ ರೀತಿ ಬರೆದಾಗ ಐಸೋಬ್ಯೂಟೇನಿಗೆ ಬ್ಯೂಟೇನ್ ಸಮಾಂಗಿಗಳು ಯಾವುದಂದ್ರೆ ಎನ್ ಬ್ಯೂಟೇನ್ ಮತ್ತು ಐಸೋಬ್ಯೂಟೇನ್. ಇನ್ನು ಪೆಂಟೇನ್ ಇದ್ದದ್ದು ಮೂರು ಬಗೆಯ ರಚನಾ ಸಮಾಂಗಿಗಳನ್ನು ಹೊಂದಿರ್ತದೆ. ಪೆಂಟೇನ್ ಅನ್ನೋದು ಮೂರು ಬಗೆಯ ರಚನಾ ಸಮಾಂಗಿಯನ್ನು ಹೊಂದಿರ್ತದೆ. N pentane, isopentane, neopentane. Neopentane ಅಂತ ಮೂರು ರೀತಿಯ ರಚನೆ, ಒಂದು ನೇರ ಸರಪಳಿ, ಉಳಿದೆರಡು ಕವಲು ಸರಪಳಿ ಇರ್ತಕ್ಕಂಥದ್ದು.
ರಚನಾ ಸಮಾಂಗಿಗಳ ಭೌತ ಗುಣಗಳು ವಿಭಿನ್ನವಾಗಿರಬಹುದು, ಆದರೆ ರಾಸಾಯನಿಕ ಗುಣ ಮಾತ್ರ ಒಂದೇ ಆಗಿರ್ತದೆ. ಎನ್ ಬ್ಯೂಟಿನ್ ಅನಿಲ ಸ್ಥಿತಿ, ಐಸೋಬ್ಯೂಟಿನು ದ್ರವ ಸ್ಥಿತಿ ಇರ್ತದೆ. ಇನ್ನು ಮತ್ತೊಂದು ಬರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಗುಣ ಯಾವುದಂದ್ರೆ ಕ್ರಿಯಾ ಗುಂಪು. ಕ್ರಿಯಾ ಗುಂಪು ಅಂದರೆ ಏನು? ಹೈಡ್ರೋಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಸ್ಥಾನಪಲ್ಲಟಗೊಳಿಸುವ ವಿಭಿನ್ನ ಜಾತಿಯ ಪರಮಾಣು ಗುಚ್ಛಗಳಿಗೆ ಕ್ರಿಯಾ ಗುಂಪು ಎನ್ನುವರು. ಅಥವಾ ಈ ಗುಂಪುಗಳು ಕಾರ್ಬನ್ ಸರಪಳಿಯ ಉದ್ದ ಅಥವಾ ಸ್ವಭಾವವನ್ನು ಲೆಕ್ಕಿಸದೆ ಸಂಯುಕ್ತದ ವಿಶಿಷ್ಟ ಗುಣಕ್ಕೆ ಕಾರಣವಾಗಿರುವುದರಿಂದ ಇವುಗಳನ್ನು ಕ್ರಿಯಾ ಗುಂಪು, ಫಂಕ್ಷನಲ್ ಗ್ರೂಪ್ ಅಂತ ಕರಿತೇವೆ. ಕಾರ್ಬನ್ ಸಂಯುಕ್ತಗಳಲ್ಲಿರ್ತಕ್ಕಂಥ ಕೆಲವು ಕ್ರಿಯಾ ಗುಂಪುಗಳು: ಹ್ಯಾಲೋ ಅಲ್ಕೇನ್ನ ಕ್ರಿಯಾ ಗುಂಪು, ಅಲ್ಲಿ ಕ್ಲೋರೋ ಬ್ರೋಮೋ ಬರ್ತದೆ, Cl- Br ಬರ್ತದೆ. ಆಲ್ಕೋಹಾಲ್ನ ಕ್ರಿಯಾ ಗುಂಪು OH, ಅಲ್ಡಿಹೈಡ್ನ ಕ್ರಿಯಾ ಗುಂಪು CHO. ರಚನಾ ಸೂತ್ರ ಬರೆಯುವಾಗ ಈ ರೀತಿ ಯೂಸ್ ಮಾಡ್ತಾರೆ. ಕೀಟೋನ್ CO ಆಗ್ತದೆ, ಕಾರ್ಬಾಕ್ಸಿಲಿಕ್ ಆಮ್ಲ COOH ಆಗ್ತದೆ. ಇನ್ನು ಹ್ಯಾಲೋ ಅಲ್ಕೇನ್ ಅಂದಾಗ ಹೈಡ್ರೋಕಾರ್ಬನ್ನ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣುಗಳನ್ನು ಹ್ಯಾಲೋಜನ್ಗಳಿಂದ ಸ್ಥಾನಪಲ್ಲಟಗೊಳಿಸಿದಾಗ ದೊರೆಯುವ ಸಂಯುಕ್ತಗಳು. ಕ್ಲೋರಿನ್ನಿಂದ ಸ್ಥಾನಪಲ್ಲಟಗೊಂಡ ಸಂಯುಕ್ತಗಳು ಹೆಸರಿಸುವಾಗ ಅಲ್ಕೇನ್ ಹೆಸರಿಗೆ ಕ್ಲೋರೋ ಎಂಬ ಪ್ರತ್ಯಯವನ್ನು ಬಳಸಬೇಕಾಗ್ತದೆ. ಅಂದ್ರೆ ಕ್ಲೋರೋಮಿಥೇನು, ಕ್ಲೋರೋಇಥೇನು, ಕ್ಲೋರೋಪ್ರೊಪೇನು ಅಂತ ಈ ರೀತಿ ಸೂತ್ರಗಳು ಬರ್ತಾವೆ. ಅದರ ರಚನಾ ಸೂತ್ರಗಳು ಈ ರೀತಿ ನಾವು ಬರಿಬೋದು. ಹಿಂಗೆ ಬ್ರೋಮಿನಿಂದ ಸ್ಥಾನಪಲ್ಲಟಗೊಂಡ ಸಂಯುಕ್ತಗಳನ್ನು ಹೆಸರಿಸುವಾಗ ಅಲ್ಕೇನ್ ಹೆಸರಿಗೆ ಬ್ರೋಮೋ ಎಂಬ ಪೂರ್ವ ಪ್ರತ್ಯಯ ಬಳಸುವಾಗ ಬ್ರೋಮೋಮಿಥೇನ್, ಬ್ರೋಮೋ ಇಥೇನ್, ಬ್ರೋಮೋಪ್ರೊಪೇನ್ ಅಂತ ಬರ್ತದೆ. ಇನ್ನು ಎರಡನೇ ಕ್ರಿಯಾ ಗುಂಪು ಆಲ್ಕೋಹಾಲ್. ಆಲ್ಕೋಹಾಲ್ ಅಂದ್ರೆ ಹೈಡ್ರೋಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣುವನ್ನು OH- ಕ್ರಿಯಾ ಗುಂಪು ಸ್ಥಾನಪಲ್ಲಟಗೊಳಿಸಿದಾಗ ದೊರೆಯುವ ಸಂಯುಕ್ತಗಳು. ಈ ಸಂಯುಕ್ತವನ್ನು ಹೆಸರಿಸಬೇಕಾದ್ರೆ ಬಳಕೆ ಮಾಡುವ ಅಂತ್ಯ ಪ್ರತ್ಯಯ ನಾಲ್. ಆಗ ಮೆತ್ ಜೊತೆಗೆ ನಾಲ್ ಕೂಡಿದಾಗ ಮೆಥನ್ಯಾಲ್, ಇತ್ ಜೊತೆ ನಾಲ್ ಕೂಡಿದಾಗ ಎಥೆನ್ಯಾಲ್, ಪ್ರೊಪನ್ಯಾಲ್, ಬ್ಯೂಟನ್ಯಾಲ್, ಪೆಂಟನ್ಯಾಲ್, ಹೆಕ್ಸಿನಾಲ್ ಈ ರೀತಿ ಬರ್ತದೆ. ಅವುಗಳ ರಚನಾ ಸೂತ್ರಗಳನ್ನ ಮೆಥನ್ಯಾಲ್ OH ಬರ್ತದೆ, ಎಥೆನ್ಯಾಲ್, ಪ್ರೊಪನ್ಯಾಲ್ ಈ ರೀತಿ ನಾವು ರಚನಾ ಸೂತ್ರಗಳನ್ನ ಬರಿತೇವೆ.
ಅಲ್ಡಿಹೈಡ್ಗಳು ಹೈಡ್ರೋಕಾರ್ಬನ್ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣುವನ್ನು CHO ಅನ್ನು ಕ್ರಿಯಾಗುಂಪು ಸ್ಥಾನಪಲ್ಲಟಗೊಳಿಸಿದಾಗ ದೊರೆಯುವ ಸಂಯುಕ್ತಗಳು. ಅಲ್ಡಿಹೈಡ್ ಗುಂಪನ್ನು ಹೆಸರಿಸುವಾಗ ಬಳಕೆ ಮಾಡತಕ್ಕಂಥ ಅಂತ್ಯ ಪ್ರತ್ಯಯ ನ್ಯಾಲ್ ಪ್ರತ್ಯಯ. ಅಂದ್ರೆ ಮಿತ್ ಜೊತೆಗೆ ನ್ಯಾಲ್ ಕೂಡಿದಾಗ ಮಿಥನ್ಯಾಲ್, ಇಥನ್ಯಾಲ್, ಪ್ರೊಪೆನ್ಯಾಲ್ ಈ ಗುಂಪು ಬರ್ತದೆ. ಮಿಥನ್ಯಾಲ್, ಇಥನ್ಯಾಲ್, ಪ್ರೊಪೆನ್ಯಾಲ್. ಇನ್ನು ಕಿಟೋನ್ ಸಂಯುಕ್ತದ ಮಧ್ಯದಲ್ಲಿ ಬರುವ ಕ್ರಿಯಾ ಗುಂಪು C double bond O. ಈಗ ಇಲ್ಲಿ ಬಳಕೆ ಮಾಡ್ತಕ್ಕಂಥ ಅಂತ್ಯ ಪ್ರತ್ಯಯ ನೋನ್, ಮಿತ್ ಜೊತೆಗೆ ನೋನ್ ಕೂಡ ಮಿಥನೋನ್, ಪ್ರೊಪನೋನ್, ಬ್ಯೂಟನೋನ್, ಪೆಂಟನೋನ್ ಆಗ್ತದೆ. ಆದ್ರೆ ಇದು ಮಧ್ಯದಲ್ಲಿ ಬರೋದ್ರಿಂದ ಇದು ಗುಂಪು ಪ್ರೊಪನೋನ್ನಿಂದ ಶುರು ಆಗ್ತದೆ. ಬ್ಯೂಟನೋನ್, ಪೆಂಟೆನೋನ್. ಇನ್ನು ಕಾರ್ಬಾಕ್ಸಿಲಿಕ್ ಆಮ್ಲಗಳು ಹೈಡ್ರೋಕಾರ್ಬನ್ನ ಸರಪಳಿಯಲ್ಲಿ ಹೈಡ್ರೋಜನ್ ಪರಮಾಣು COOH- ಕ್ರಿಯಾ ಗುಂಪು ಸ್ಥಾನಪಲ್ಲಟಗೊಳಿಸಿದಾಗ ದೊರೆಯುವ ಸಂಯುಕ್ತಗಳು. ಈ ಸಂಯುಕ್ತ ಹೆಸರಿಸುವಾಗ ಬಳಕೆ ಮಾಡ್ತಕ್ಕಂಥ ಅಂತ್ಯ ಪ್ರತ್ಯಯ ನೋಯಿಕ್ ಆಮ್ಲ. ಮಿತ್ ಜೊತೆಗೆ ನೋಯಿಕ್ ಆಮ್ಲ ಕೂಡಿದಾಗ ಮಿಥನೋಯಿಕ್ ಆಮ್ಲ, ಇಥನೋಯಿಕ್ ಆಮ್ಲ, ಪ್ರೊಪನೋಯಿಕ್ ಆಮ್ಲ, ಬ್ಯೂಟನೋಯಿಕ್ ಆಮ್ಲ, ಪೆಂಟನೋಯಿಕ್ ಆಮ್ಲ ಈ ರೀತಿ ಗುಂಪು ಬರ್ತದೆ. ಪ್ರೊಪನೋಯಿಕ್ ಆಮ್ಲ, ಬ್ಯೂಟನೋಯಿಕ್ ಆಮ್ಲ, ಇಥನೋಯಿಕ್ ಆಮ್ಲ, ಮಿಥನೋಯಿಕ್ ಆಮ್ಲ ಇವೆಲ್ಲ ಅಣುಸೂತ್ರಗಳನ್ನು ವಿದ್ಯಾರ್ಥಿಗಳು ರಚನಾ ಸೂತ್ರಗಳನ್ನು ರೂಢಿ ಮಾಡಿಕೊಳ್ಬೇಕಾಗ್ತದೆ. ಇನ್ನು ಅನುರೂಪ ಶ್ರೇಣಿಗಳು ಹೋಮೋಲಾಗಸ್ ಸೀರೀಸ್. ಒಂದೇ ಕ್ರಿಯಾ ಗುಂಪು ಕಾರ್ಬನ್ ಸರಪಳಿಯಲ್ಲಿನ ಹೈಡ್ರೋಜನನ್ನು ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತಗಳ ಸರಣಿಯನ್ನು ಅನುರೂಪ ಶ್ರೇಣಿಗಳು ಎನ್ನುವರು. ಒಂದೇ ಕ್ರಿಯಾ ಗುಂಪು ಕಾರ್ಬನ್ ಸರಪಳಿಯಲ್ಲಿನ ಹೈಡ್ರೋಜನನ್ನು ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತಗಳ ಸರಣಿಯನ್ನು ಅನುರೂಪ ಶ್ರೇಣಿಗಳು ಹೋಮೋಲಾಗಸ್ ಸೀರೀಸ್ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಆಲ್ಕೋಹಾಲ್ ಕ್ರಿಯಾಗುಂಪು ಹೊಂದಿರುವ ಸಂಯುಕ್ತಗಳೆಲ್ಲವೂ ಅನುರೂಪ ಶ್ರೇಣಿಗಳಾಗಿರ್ತವು. CH4 ಮತ್ತು C2H6 ಇವು CH2 ವ್ಯತ್ಯಾಸ ಇರ್ತದೆ. ಅದೇ ರೀತಿಯಾಗಿ C2H6, C3H8 ಇವುಗಳ ನಡುವೆ ಇಲ್ಲಿಯೂ CH2 ವ್ಯತ್ಯಾಸ ಇದೆ. ಇದನ್ನ ಮೂಲಕ ಹೇಳ್ಬೋದು ನಾವು, ಅನುರೂಪ ಸದಸ್ಯರ ನಡುವೆ ಯಾವುದೇ ಇರ್ಬೋದು, ಅದು ಅಲ್ಕೇನ್ ಇರ್ಬೋದು, ಆಲ್ಕೋಹಾಲ್ ಗುಂಪು ಇರ್ಬೋದು, ಅಲ್ಲಿ ಅನುರೂಪ ಸದಸ್ಯರ ನಡುವೆ CH2 ವ್ಯತ್ಯಾಸ ಇರ್ತಕ್ಕಂಥ ಶ್ರೇಣಿ.
ಇನ್ನು ಕಾರ್ಬನ್ ಸಂಯುಕ್ತಗಳ ರಾಸಾಯನಿಕ ಗುಣಗಳ ಬಗ್ಗೆ ತಿಳ್ಕೊರೋಣ. ಕಾರ್ಬನ್ ಸಂಯುಕ್ತಗಳ ರಾಸಾಯನಿಕ ಗುಣಗಳಲ್ಲಿ ಮೊದಲನೇದು ಬರೋದು ದಹನ ಕ್ರಿಯೆ. ಕಾರ್ಬನ್ನ ಎಲ್ಲ ಬಹುರೂಪಗಳು ಆಕ್ಸಿಜನ್ ಜೊತೆಗೆ ವರ್ತಿಸಿದಾಗ ಶಾಖ ಮತ್ತು ಬೆಳಕನ್ನು ಬಿಡುಗಡೆ ಮಾಡುವುದರ ಜೊತೆಗೆ ಕಾರ್ಬನ್ ಡೈಆಕ್ಸೈಡನ್ನು ಕೊಡ್ತಾವು. ಸಮೀಕರಣ CH4 plus O2 goes to CO2 plus H2 plus ಶಾಖ ಮತ್ತು ಬೆಳಕನ್ನು ಕೊಡ್ತದೆ. ಇನ್ನು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಸಾಮಾನ್ಯವಾಗಿ ಸ್ವಚ್ಛ ಜ್ವಾಲೆಯನ್ನು ಕೊಡ್ತಾವೆ. ಆದರೆ ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಹಳದಿ ಬಣ್ಣದ ಜ್ವಾಲೆಯೊಂದಿಗೆ ಹೆಚ್ಚಿನ ಪ್ರಮಾಣದ ಕಪ್ಪು ಬಣ್ಣದ ಹೊಗೆಯನ್ನು ಉಂಟು ಮಾಡ್ತಾವು. ಇನ್ನು ಉತ್ಕರ್ಷಣ ಕ್ರಿಯೆ ಅಂದರೆ ಏನು? ಆಲ್ಕೋಹಾಲುಗಳನ್ನು ಕಾರ್ಬಾಕ್ಸಿಲಿಕ್ ಆಮ್ಲಗಳಾಗಿ ಪರಿವರ್ತಿಸುವ ಕ್ರಿಯೆಯನ್ನು ಉತ್ಕರ್ಷಣ ಕ್ರಿಯೆ ಅಂತ ಕರಿತೇವೆ. ಈ ಕ್ರಿಯೆಯಲ್ಲಿ ಪ್ರತ್ಯಾಮ್ಲೀಯ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ ಅಥವಾ ಆಮ್ಲೀಯ ಪೊಟ್ಯಾಷಿಯಂ ಡೈಕ್ರೋಮೇಟನ್ನು ಉತ್ಕರ್ಷಣಕಾರಿಯಾಗಿ ಬಳಕೆ ಮಾಡ್ತಾರೆ. ಇಲ್ಲಿ ಏನು ಮಾಡ್ತಾರಂದ್ರೆ ಆಲ್ಕೋಹಾಲ್ಗಳನ್ನು ತೊಗೊಂಡೋಗಿ ಏನು ಮಾಡ್ತಾರೆ, ಕಾರ್ಬಾಕ್ಸಿಲಿಕ್ ಆಮ್ಲ ಮಾಡ್ತಾಯಿದ್ದಾರೆ. ಅಂದರೆ ಇಥನಾಲ್, ಮಿಥನಾಲ್ ಇದು ಇಥನಾಲ್ ಇದ್ದದ್ದು ಅಥವಾ ಇಥನ್ಯಾಲ್ ಇದ್ದದ್ದು ಅಸ್ಟಿಕ್ ಆಮ್ಲ ಮಾಡಿದರು. ಇದು ಕ್ಷಾರೀಯ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ನ ಸಮ್ಮುಖದಲ್ಲಿ. ಇನ್ನು ಸಂಕಲನ ಕ್ರಿಯೆ ಅಂದರೆ ಏನು? ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಪೆಲೇಡಿಯಂ ಅಥವಾ ನಿಕಲ್ನಂತಹ ಕ್ರಿಯಾವರ್ಧಕದ ಸಮ್ಮುಖದಲ್ಲಿ ಹೈಡ್ರೋಜನ್ನ ಸೇರಿಸಿಕೊಂಡು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಉಂಟು ಮಾಡುವ ಕ್ರಿಯೆಗೆ ಸಂಕಲನ ಕ್ರಿಯೆ ಅಂತ ಕರೆಯಲಾಗ್ತದೆ. ಈ ಕ್ರಿಯೆಯಲ್ಲಿ ಸಸ್ಯಜನ್ಯ ಎಣ್ಣೆಗಳ ಹೈಡ್ರೋಜನೀಕರಣದಲ್ಲಿ ಬಳಸ್ತಾರೆ. ಸಸ್ಯಜನ್ಯ ಎಣ್ಣೆಗಳು ಉದ್ದನೆಯ ಅಪರ್ಯಾಪ್ತ ಕಾರ್ಬನ್ ಸರಪಳಿಯನ್ನು ಹೊಂದಿದ್ದು ಇವುಗಳನ್ನು ಪರ್ಯಾಪ್ತ ಆಮ್ಲಗಳಾಗಿ ಪರಿವರ್ತನೆ ಮಾಡಲಾಗ್ತದೆ. ಇದು ನಿಕ್ಕಲ್ನ ಕ್ರಿಯಾವರ್ಧಕದ ಸಮ್ಮುಖದಲ್ಲಿ ಜರುಗ್ತದೆ. ಇನ್ನು ಆದೇಶನ ಕ್ರಿಯೆ ಅಂದರೆ ಏನು? ಕ್ಲೋರಿನ್ನ ಪರಮಾಣುಗಳು ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಕಾರ್ಬನ್ ಸಂಯುಕ್ತದಲ್ಲಿನ ಹೈಡ್ರೋಜನ್ ಪರಮಾಣುಗಳನ್ನು ಒಂದೊಂದಾಗಿ ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಗೆ ಆದೇಶನ ಕ್ರಿಯೆ ಅಂತ ಕರೆಯಲಾಗ್ತದೆ. ಇಲ್ಲಿ ಮಿಥೇನ್ ಇದ್ದದ್ದು ಕ್ಲೋರಿನ್ ಜೊತೆಗೆ ವರ್ತಿಸಿದಾಗ, ಸೂರ್ಯನ ಬೆಳಕಿನ ಸಮ್ಮುಖ ವರ್ತಿಸಿದಾಗ ಟ್ರೈಕ್ಲೋರೋಮಿಥೇನ್ ಆಗ್ತದೆ, ಪ್ಲಸ್ ಹೈಡ್ರೋಕ್ಲೋರಿಕ್ ಆಮ್ಲ ಆಗ್ತದೆ. ನಂತರ ಟ್ರೈಕ್ಲೋರೋಮಿಥೇನ್ ಮತ್ತಷ್ಟು ಕ್ಲೋರಿನ್ ಜೊತೆ ವರ್ತಿಸಿದಾಗ ಡೈಕ್ಲೋರೋಮಿಥೇನ್ ಆಗ್ತದೆ. ನಂತರ ಡೈಕ್ಲೋರೋಮಿಥೇನ್ ಇದ್ದದ್ದು ಮತ್ತು ಕ್ಲೋರಿನ್ ಜೊತೆ ವರ್ತಿಸಿದಾಗ ಕ್ಲೋರೋಮಿಥೇನ್ ಆಗ್ತದೆ. ಕ್ಲೋರೋಮಿಥೇನ್ ಕ್ಲೋರಿನ್ ಜೊತೆ ವರ್ತಿಸಿದಾಗ ಕಾರ್ಬನ್ ಟೆಟ್ರಾಕ್ಲೋರೈಡ್ ಆಗ್ತದೆ.
ಇಲ್ಲ, ಎಥನಾಲ್ನ ಗುಣಗಳಂತ ತಿಳ್ಕೊಳೋಣ. ಎಥನಾಲನ್ನು ಸಾಮಾನ್ಯವಾಗಿ ಆಲ್ಕೋಹಾಲ್ ಅಂತ ಕರೆಯಲಾಗ್ತದೆ. ಇದು ಉತ್ತಮ ದ್ರಾವಕವಾಗಿರೋದರಿಂದ ಟಿಂಚರ್ ಅಯೋಡಿನ್, ಕೆಮ್ಮಿನ ಔಷಧ, ಅನೇಕ ಟಾನಿಕ್ಗಳು ಮೊದಲಾದ ಔಷಧಿಗಳಲ್ಲಿ ಬಳಸಲಾಗ್ತದೆ. ದೀರ್ಘಕಾಲಿಕ ಆಲ್ಕೋಹಾಲ್ ಸೇವನೆ ಅನೇಕ ಆರೋಗ್ಯ ಸಂಬಂಧಿ ಸಮಸ್ಯೆಗಳನ್ನು ಉಂಟು ಮಾಡ್ತದೆ. ಸೋಡಿಯಂನೊಂದಿಗೆ ಇದು ವರ್ತಿಸಿದಾಗ, ಆಲ್ಕೋಹಾಲ್ಗಳು ಸೋಡಿಯಂನೊಂದಿಗೆ ವರ್ತಿಸಿ ಸೋಡಿಯಂ ಎಥಾಕ್ಸೈಡ್ ಉಂಟು ಮಾಡೋದ್ರ ಜೊತೆಗೆ ಹೈಡ್ರೋಜನ್ ಬಿಡುಗಡೆ ಮಾಡ್ತವು. 2Na plus 2CH3CH2OH goes to sodium ethoxide plus hydrogen ಬಿಡುಗಡೆ ಮಾಡ್ತವು. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಉಂಟು ಮಾಡುವ ಕ್ರಿಯೆಗಳು. ಎಥನಾಲನ್ನು ಸಾರೀಕೃತ ಸಲ್ಫೂರಿಕ್ ಆಮ್ಲದೊಂದಿಗೆ ಕಾಯಿಸಿದಾಗ ನಿರ್ಜಲೀಕರಣಗೊಂಡು ಇಥೀನನ್ನು ಉಂಟು ಮಾಡ್ತದೆ. C2H5OH ಇದ್ದದ್ದು ಸಾರೀಕೃತ ಸಲ್ಫೂರಿಕ್ ಆಮ್ಲದ ಸಮ್ಮುಖದಲ್ಲಿ CH2 double bond CH2 plus ನೀರು ಉಂಟಾಗ್ತದೆ. ಇಲ್ಲಿ ಸಾರೀಕೃತ ಸಲ್ಫೂರಿಕ್ ಆಮ್ಲ ನಿರ್ಜಲಕಾರಕವಾಗಿದ್ದು ಎಥನಾಲ್ನಿಂದ ನೀರನ್ನು ಹೊರತೆಗೀತದೆ. ಇನ್ನು ಎಥನೋಯಿಕ್ ಆಮ್ಲ. ಎಥನೋಯಿಕ್ ಆಮ್ಲದ ವಿಶೇಷವಾಗಿರ್ತಕ್ಕಂಥ ಗುಣಗಳು ಯಾವಂದ್ರೆ, ಎಥನೋಯಿಕ್ ಆಮ್ಲವನ್ನು ಸಾಮಾನ್ಯವಾಗಿ ಅಸಿಟಿಕ್ ಆಮ್ಲ ಅಂತ ಕರೆಯಲಾಗ್ತದೆ. ಇದರಲ್ಲಿ 5ರಿಂದ 8% ಅಸಿಟಿಕ್ ಆಮ್ಲ ಇರೋದ್ರಿಂದ ಇದಂಥ ದ್ರಾವಣವನ್ನು ವಿನೇಗರ್ ಅಂತ ಕರಿತೇವೆ. ಇದನ್ನು ಉಪ್ಪಿನಕಾಯಿಯ ಸಂರಕ್ಷಕವಾಗಿ ವ್ಯಾಪಕವಾಗಿ ಬಳಕೆ ಮಾಡ್ತಾರೆ. ಶುದ್ಧ ಎಥನೋಯಿಕ್ ಆಮ್ಲದ ದ್ರವಣಬಿಂದು 290 ಕೆಲ್ವಿನ್ ಆಗಿರ್ತದೆ. ಆದ್ದರಿಂದ ಇದನ್ನು ಚಳಿಗಾಲದ ಶೈತ್ಯ ಹವಾಮಾನದಲ್ಲಿ ಇದನ್ನು ಇಟ್ಟಾಗ, ಸಂಗ್ರಹಿಸಿಟ್ಟಾಗ ಹೆಪ್ಪು ಬರ್ತದೆ. ಇದರಿಂದಾಗಿ ಇದನ್ನು ಗ್ಲೇಸಿಯಲ್ ಅಸಿಟಿಕ್ ಆಮ್ಲ ಅಂತ ಕರೆಯಲಾಗ್ತದೆ. ಎಥನಾಲ್ನ ಗುಣಗಳು. ಎಥನಾಲನ್ನು ಸಾಮಾನ್ಯವಾಗಿ ಆಲ್ಕೋಹಾಲ್ ಅಂತ ಕರೆಯಲಾಗ್ತದೆ ಎಂದು ಉತ್ತಮ ದ್ರಾವಕವಾಗಿರೋದ್ರಿಂದ ಟಿಂಚರ್ ಆಫ್ ಅಯೋಡಿನ್, ಕೆಮ್ಮಿನ ಔಷಧಿ, ಅನೇಕ ಟಾನಿಕ್ಗಳ ಮುಂತಾದ ಔಷಧಿಗಳ ತಯಾರಿಕೆಯಲ್ಲಿ ಬಳಸಲಾಗ್ತದೆ. ದೀರ್ಘಕಾಲಿಕ ಆಲ್ಕೋಹಾಲ್ ಸೇವನೆ ಅನೇಕ ಆರೋಗ್ಯ ಸಂಬಂಧಿ ಸಮಸ್ಯೆಗಳನ್ನು ಉಂಟು ಮಾಡ್ತಕ್ಕಂಥದ್ದು. ಈಗ ಇಂಥ ಪ್ರಮುಖ ಗುಣಗಳನ್ನು ನೋಡೋಣ. ಎಥನಾಲ್ನ ಪ್ರಮುಖ ಗುಣಗಳನ್ನು ನೋಡೋಣ. ಎಥನಾಲ್ ಇದು ಸೋಡಿಯಂ ಜೊತೆಗೆ ವರ್ತಿಸಿದಾಗ ಏನಾಗ್ತದೆ? ಆಲ್ಕೋಹಾಲುಗಳು ಸೋಡಿಯಂನೊಂದಿಗೆ ವರ್ತಿಸಿದಾಗ ಸೋಡಿಯಂ ಎಥಾಕ್ಸೈಡ್ಗಳನ್ನು ಉಂಟು ಮಾಡೋದ್ರ ಜೊತೆಗೆ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡ್ತವು. 2Na plus 2CH3CH2OH goes to sodium ethoxide plus hydrogen. ಇನ್ನು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಉಂಟು ಮಾಡುವ ಕ್ರಿಯೆ.
ಎಸ್ಟರೀಕರಣ ಅಂದರೆ ಏನು? ಆಮ್ಲಗಳು ಆಲ್ಕೋಹಾಲ್ಗಳ ನಡುವಿನ ಕ್ರಿಯೆಯಿಂದ ಎಸ್ಟರ್ ಉಂಟಾಗುವ ಕ್ರಿಯೆಗೆ ಎಸ್ಟರೀಕರಣ ಅಂತ ಕರೆಯಲಾಗ್ತದೆ. ಎಸ್ಟರ್ಗಳು ಮಧುರವಾದ ಪರಿಮಳವುಳ್ಳ ವಸ್ತುಗಳು. ಇವುಗಳನ್ನು ಸುವಾಸಿಕಗಳು ಅಥವಾ ಸ್ವಾದಕಾರಕ ತಯಾರಿಕೆಯಲ್ಲಿ ಬಳಸಲಾಗ್ತದೆ. ಸಾಬೂನೀಕರಣ ಕ್ರಿಯೆ. ಎಸ್ಟರ್ಗಳನ್ನು ಸೋಡಿಯಂ ಹೈಡ್ರಾಕ್ಸೈಡ್ನೊಂದಿಗೆ ವರ್ತಿಸುವಂತೆ ಮಾಡಿದಾಗ ಆಲ್ಕೋಹಾಲ್ ಮತ್ತು ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಲವಣಗಳಾಗಿ ಬದಲಾಗ್ತವೆ. ಈ ಕ್ರಿಯೆಯು ಸಾಬೂನಿನ ತಯಾರಿಕೆಯಲ್ಲಿ ಉಪಯೋಗಿಸಲ್ಪಡುವುದರಿಂದ ಇದನ್ನು ಸಾಬೂನೀಕರಣ ಕ್ರಿಯೆ ಅಂತ ಕರೆಯಲಾಗ್ತದೆ. ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲದ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣ ಸಾಬೂನು ಅಂತ ಕರೆಯಲಾಗ್ತದೆ. ಇನ್ನು ಕಾರ್ಬೋನೇಟ್ ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ನೊಂದಿಗೆ ಕ್ರಿಯೆ. ಎಥೆನಾಯಿಕ್ ಆಮ್ಲ ಕಾರ್ಬೋನೇಟ್ ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ನೊಂದಿಗೆ ವರ್ತಿಸಿ ಲವಣ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಂಟು ಮಾಡ್ತದೆ. ಇನ್ನು ಎಥನಾಲ್ ಮತ್ತು ಎಥನೋಯಿಕ್ ಆಮ್ಲಗಳ ನಡುವಿನ ವ್ಯತ್ಯಾಸ. ಎಥನೋಯಿಕ್ ಆಮ್ಲ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಪರಿವರ್ತಿಸಿದರೆ ಎಥನಾಲ್ ಲಿಟ್ಮಸ್ನೊಂದಿಗೆ ವರ್ತಿಸುವುದಿಲ್ಲ. ಎಥನೋಯಿಕ್ ಆಮ್ಲವು ಕಾರ್ಬೋನೇಟ್ ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ ವರ್ತಿಸಿ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಬಿಡುಗಡೆ ಮಾಡ್ತದೆ. ಇನ್ನು ಎಥನಾಲ್ ಕಾರ್ಬೋನೇಟ್ಗಳು ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸುವುದಿಲ್ಲ. ಇನ್ನು ಸಾಬೂನುಗಳು ಮತ್ತು ಮಾರ್ಜಕಗಳು. ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಾಗಿವೆ. ಸಾಬೂನಿನ ಅಣುಗಳು ನೀರಿನೊಂದಿಗೆ ವರ್ತಿಸಿದಾಗ ಮಿಸೈಲ್ಗಳೆಂಬ ರಚನೆಯನ್ನು ಉಂಟು ಮಾಡ್ತಾವು. ಈ ಅಣುಗಳ ಹೈಡ್ರೋಕಾರ್ಬನ್ನ ತುದಿಯು ಜಿಡ್ಡಿನ ಕಡೆಗೆ ಇರ್ತದೆ ಮತ್ತು ಅಯಾನಿಕ್ ತುದಿಯು ಹೊರಮುಖವಾಗಿರ್ತದೆ. ನೀರಿನೊಂದಿಗೆ ತೊಳೆದಾಗ ಈ ಮಿಸೈಲ್ಗಳು ಜಿಡ್ಡನ್ನು ಕಿತ್ತು ಹೊರತೆಗೆಯಲು ಸಹಾಯವನ್ನು ಮಾಡ್ತಾವು. ನೀರಿನ ಗಡಸುತನಕ್ಕೆ ಕಾರಣವಾಗುವ ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಷಿಯಂನ ಲವಣದೊಂದಿಗೆ ಸಾಬೂನಿನ ಕ್ರಿಯೆಯು ಚರಟವನ್ನು ಉಂಟು ಮಾಡ್ತದೆ. ಆದ್ದರಿಂದ ಸಾಬೂನು ಗಡಸು ನೀರಿನೊಂದಿಗೆ ನೊರೆಯನ್ನು ಉಂಟು ಮಾಡುವುದಿಲ್ಲ ಮತ್ತು ಬಟ್ಟೆಯನ್ನು ಸ್ವಚ್ಛಗೊಳಿಸಲು ಹೆಚ್ಚು ಸಾಬೂನು ವ್ಯರ್ಥವಾಗ್ತದೆ.
ಇನ್ನು ಮಾರ್ಜಕಗಳು ಸಲ್ಫೋನಿಕ್ ಆಮ್ಲದ ಸೋಡಿಯಂ ಲವಣಗಳಾಗಿರ್ತವು. ಸಂಯುಕ್ತಗಳ ವಿದ್ಯುತ್ ಅಂಶ ಹೊಂದಿರುವ ತುದಿಗಳು ಗಡಸು ನೀರಿನಲ್ಲಿ ನೀರಿನ ಕ್ಯಾಲ್ಸಿಯಂ ಅಥವಾ ಮ್ಯಾಗ್ನೀಷಿಯಂ ಅಯಾನುಗಳೊಂದಿಗೆ ಜಲ ವಿಲೀನಗೊಳ್ಳದ ಒತ್ತಡಗಳನ್ನು ಉಂಟು ಮಾಡುವುದಿಲ್ಲ. ಹೀಗೆ ಅವು ಗಡಸು ನೀರಿನಲ್ಲಿಯೂ ಪರಿಣಾಮಕಾರಿಯಾಗಿರ್ತವು. ಇನ್ನು ಮಾರ್ಜಕಗಳನ್ನು ಸಾಮಾನ್ಯವಾಗಿ ಶಾಂಪೂಗಳು ಮತ್ತು ಬಟ್ಟೆಗಳನ್ನು ಸ್ವಚ್ಛಗೊಳಿಸುವ ಉತ್ಪನ್ನಗಳನ್ನು ತಯಾರಿಸಲು ಉಪಯೋಗಿಸ್ತಾರೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to nine all.